ನಮಸ್ಕಾರ ಸ್ನೇಹಿತರೆ, ನಾನೇ ಭಾರತ ವಾಹಿನಿಗೆ ಸ್ವಾಗತ ಸುಸ್ವಾಗತ. ಓಶೋ ವಿಚಾರಧಾರೆ. ಪ್ರೀತಿ ಒಂದು ದಿವ್ಯ ಶಕ್ತಿ ಅಂತ ಹೇಳ್ತಾರೆ ಓಶೋ. ಪ್ರೀತಿಯು ವಿಶ್ವದ ಅತ್ಯಂತ ಗುಣಪಡಿಸುವ ಶಕ್ತಿಯಾಗಿದೆ. ಪ್ರೀತಿಗಿಂತ ಆಳವಾಗಿ ಏನೂ ಇಲ್ಲ. ಇದು ದೇಹವನ್ನು ಮಾತ್ರವಲ್ಲ, ಮನಸ್ಸನ್ನು ಮಾತ್ರವಲ್ಲ, ಆತ್ಮವನ್ನು ಸಹ ಗುಣಪಡಿಸುತ್ತದೆ. ಒಬ್ಬನು ಪ್ರೀತಿಸಲು ಸಾಧ್ಯವಾದರೆ ಅವನ ಎಲ್ಲ ಗಾಯಗಳು ಮಾಯವಾಗುತ್ತವೆ. ಆಗ ಒಬ್ಬನು ಸಂಪೂರ್ಣನಾಗುತ್ತಾನೆ ಮತ್ತು ಪೂರ್ಣವಾಗಿರುವುದು ಪವಿತ್ರವಾಗಿರುವುದು. ಒಬ್ಬನು ಸಂಪೂರ್ಣವಾಗದ ಹೊರತು ಅವನು ಪವಿತ್ರನಲ್ಲ. ದೈಹಿಕ ಆರೋಗ್ಯವು ಬಾಹ್ಯ ವಿದ್ಯಮಾನವಾಗಿದೆ. ಇದು ಔಷಧದ ಮೂಲಕ ಆಗಬಹುದು, ವಿಜ್ಞಾನದ ಮೂಲಕವೂ ಆಗಬಹುದು. ಆದರೆ ಒಬ್ಬರ ಅಂತರಂಗವನ್ನು ಪ್ರೀತಿಯ ಮೂಲಕ ಮಾತ್ರ ಗುಣಪಡಿಸಬಹುದು. ಪ್ರೀತಿಯ ರಹಸ್ಯವನ್ನು ತಿಳಿದಿರುವವರಿಗೆ ಜೀವನದ ದೊಡ್ಡ ರಹಸ್ಯ ತಿಳಿದಿದೆ. ಆಗ ಅವರಿಗೆ ದುಃಖವಿಲ್ಲ, ವೃದ್ಧಾಪ್ಯವಿಲ್ಲ, ಮರಣವಿಲ್ಲ. ದೇಹವು ಹಳೆಯದಾಗುತ್ತದೆ ಮತ್ತು ದೇಹವು ಸಾಯುತ್ತದೆ. ಆದರೆ ಪ್ರೀತಿಯು ನೀವು ದೇಹವಲ್ಲ ಎಂಬ ಸತ್ಯವನ್ನು ನಿಮಗೆ ತಿಳಿಸುತ್ತದೆ. ನೀನು ಶುದ್ಧ ಪ್ರಜ್ಞೆ, ನಿನಗೆ ಹುಟ್ಟು ಇಲ್ಲ, ಮರಣವಿಲ್ಲ. ಮತ್ತು ಆ ಶುದ್ಧ ಪ್ರಜ್ಞೆಯಲ್ಲಿ ಬದುಕುವುದೆಂದರೆ ಜೀವನಕ್ಕೆ ಹೊಂದಿಕೊಂಡು ಬದುಕುವುದು, ಆನಂದವನ್ನು ಜೀವನದೊಂದಿಗೆ ಹೊಂದಿಕೊಂಡು ಬದುಕುವ ಉಪ ಉತ್ಪನ್ನವಾಗಿದೆ. ಗುರು ಜೀಪ್ ಕೂಡ ಇದನ್ನು ವಿವರಿಸಿದ್ದಾರೆ. ನಿಜವಾದ ಪ್ರೀತಿಯು ನಮ್ಮ ಮೂಲಕ ಹಾದು ಹೋಗುವ ಕಾಸ್ಮಿಕ್ ಶಕ್ತಿಯಾಗಿದೆ. ನಾವು ಅದನ್ನು ಸ್ಫಟಿಕೀಕರಣಗೊಳಿಸಿದರೆ ಅದು ವಿಶ್ವದ ದೊಡ್ಡ ಶಕ್ತಿಯಾಗುತ್ತದೆ. ಮತ್ತಷ್ಟು ಮಗದಷ್ಟು ವಿಚಾರಗಳನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಧನ್ಯವಾದಗಳು. ಶುಭವಾಗಲಿ.